ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಇವತ್ತಿನ ಟಾಪಿಕ್ಕು ಕೂಡ ನೀವು ಆಲ್ರೆಡಿ ನನ್ನ ತಮ್ಮಲ್ಲಿ ನೋಡಿರ್ತೀರ ಏನು ಅಂತ. ಹೌದು, ಲಾಸ್ಟ್ನೇ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ ಫೋಟೋಶೂಟ್ಗೆ ಅಂತ ಮೆಹಂದಿ ಎಲ್ಲ ಹಾಕಿಸ್ಕೊಂಡಿದ್ದೆ ಅಲ್ವಾ. ಸೊ ಇವತ್ತು ಫೈನಲಿ ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ತಾನೇ ಜಸ್ಟ್ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಇವಾಗ ಆಲ್ರೆಡಿ ಟೈಮು ಎರಡು ಕಾಲಾಗಿದೆ. ರಾಖಿಯವರು ಇನ್ನೂ ಲೇಟು ಅಂತ ಹೇಳಿದ್ರು. ಸೊ ಹಾಗಾಗಿ ಸ್ವಲ್ಪ ಊಟ ಮಾಡಿ ಸ್ವಲ್ಪ ನೀಟಾಗಿ ಹೇರೆಲ್ಲ ಡ್ರೈ ಆದಮೇಲೆ ಆಮೇಲೆ ಬಾಚ್ಕೊಳ್ಳೋಣ, ಆಮೇಲೆ ಸ್ಯಾರಿ ಎಲ್ಲ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ನನ್ನ ಫ್ರೆಂಡು ಸ್ವಾತಿ ಆಲ್ರೆಡಿ ನಿಮಗೆ ಗೊತ್ತು, ಸ್ವಾತಿ ಮೇಕವರು. ಸೊ ಅವ್ರ ಹತ್ರ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಬೇಗ ಬೇಗ ಮಾಡಿಸ್ಕೋಬೇಕಾಗಿತ್ತು. ಸೊ ಹಾಗಾಗಿ ಮೇಕಪ್ ಅವ್ರ ಕೈಲಿ ರೆಡಿ ಮಾಡಿಸ್ಕೊಳಕ್ಕಾಗ್ತಾಯಿಲ್ಲ. ಅವ್ರಿಗೂ ಹೇಳಿದೆ, ಇಲ್ಲ ನನಗೆ ಟೈಮ್ ಆಗಿದೆ, ನಾನು ಬೇಗನೆ ಮಾಡಿಸ್ಕೋಬೇಕು ಅಂತ. ಅವಳು ಆಲ್ರೆಡಿ ವರ್ಕ್ ಮಾಡ್ತಾ ಇರೋದ್ರಿಂದ ಅವಳಿಗೆ ಸಂಡೇ ಮಾತ್ರ ಲೀವ್ ಇರುತ್ತೆ. ಸೊ ನಾನು ಸಂಡೇ ಆಗೋಕ್ಕಾಗ್ತಾಯಿಲ್ಲ. ಅಂದರೆ ರಾಖಿಯವರು ರಜೆ ಇಲ್ಲ ಅವ್ರಿಗೆ, ಏಕೆಂದರೆ ನೆಕ್ಸ್ಟು ಅವರು ಅಯ್ಯಪ್ಪ ಸ್ವಾಮಿಗೆ ಹೋಗೋದ್ರಿಂದ ನೆಕ್ಸ್ಟ್ ವೀಕು ಸಂಡೇ ಕೂಡ ಅವ್ರಿಗೆ ರಜೆ ಸಿಗ್ತಾಯಿಲ್ಲ. ಸೊ ಹಾಗಾಗಿ ಇವತ್ತೇ ತೆಗೆಸ್ಕೊಳ್ಳೋಣ ಅಂತ ಹೇಳಿ ನಾನೇ ಸಿಂಪಲ್ಲಾಗಿ ರೆಡಿ ಆಗ್ತಾಯಿದ್ದೀನಿ. ಹಾಗೇ ಪಕ್ಕದ ಮನೆಯವರು ಒಬ್ಬಕ್ಕ ಇದ್ದಾರೆ, ನೇತ್ರಕ್ಕ ಅಂತ, ಅವ್ರ ಹತ್ರ ಸ್ಯಾರಿ ಡ್ರಾಪಿಂಗ್ ಮಾಡಿಸ್ಕೊಂಡು ಸ್ವಲ್ಪ ಆದರೆ ಮೇಕಪ್ ಮಾಡಿಸ್ಕೊಳ್ಳೋಣ ಅವ್ರ ಹತ್ರ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಸಿಂಪಲಾಗಿ ನಾನೇ ಕೂಡ ರೆಡಿ ಮಾಡ್ಕೋತೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅನ್ನೋದನ್ನು ಪೂರ್ತಿ ವಿಡಿಯೋ ಹಾಕಿರ್ತೀನಿ, ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ನೋಡಿ, ನಾನು ವೇರ್ ಮಾಡ್ತಿರೋ ಸ್ಯಾರಿ ಬಂದು ಈ ಆರೆಂಜ್ ಕಲರು. ಈ ಸ್ಯಾರಿನ ನಾನು ನನ್ನ ತಂಗಿಗೆ ಕೊಡಿಸಿದ್ದು. ಸೊ ಹಾಗಾಗಿ ಅದೇ ಸ್ಯಾರಿನ ತರಿಸಿ ಇವಾಗ ನಾನು ಅದನ್ನು ವೇರ್ ಮಾಡ್ತಾಯಿದ್ದೀನಿ. ಹೇರ್ ಸ್ಟೈಲ್ನ ನಾನು ಈ ಥರ ಬೈತಲೆ ತೆಗೆದು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಏನು ಅಂತ. ಹಾಗೆ ಅಕ್ಕ ನಮ್ಮನೆಗೆ ಬಾ ಕವ್ಯ, ಅಲ್ಲೇ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದರು. ಸೊ ಸೊ ಹಾಗಾಗಿ ಅಲ್ಲೇ ಹೋಗಿ ರೆಡಿಯಾಗಿ ಬಂದೆ. ಅಕ್ಕನೇ ಸ್ಯಾರಿ ಎಲ್ಲ ಹಾಕ್ಕೊಟ್ಟಿರೋದು. ಮತ್ತು ಹೇರ್ ಸ್ಟೈಲ್ ಮಾತ್ರ ನಾನು ಮಾಡಿಕೊಂಡೆ. ಮೇಕಪ್ ಕೂಡ ಸಿಂಪಲಾಗಿ ಮಾಡಿಕೊಡಿ ಅಕ್ಕ, ನನಗೆ ಗ್ರ್ಯಾಂಡಾಗಿ ಏನು ಬೇಡ ಅಂತ ಹೇಳಿದೆ. ಓಕೆ ಆಯಿತು ಅಂತ ಹೇಳಿ ಅವರೇ ಸಿಂಪಲಾಗಿ ಮೇಕಪ್ ಮಾಡಿಕೊಟ್ರು. ಮತ್ತು ನನ್ನ ಹೇರ್ ಸ್ಟೈಲ್ ಬಂದು ಈ ಥರ ಇದೆ. ಲಾಸ್ಟ್ ಟೈಮು ನಾನು ಜಡೆ ಬಿಲ್ಲಿನ ಹಾಕಿಸ್ಕೊಂಡಿದ್ದೆ. ಸೊ ಈ ಸಲ ಆ ಥರ ಬೇಡ, ಹೇರ್ ಬಿಡೋಣ, ಲಾಂಗ್ ಹೇರ್ ಅಲ್ವಾ ಅಂತ ಹೇಳಿ ಈ ಥರ ಒಂದು ಹೇರ್ ಸ್ಟೈಲ್ ಮಾಡಿಕೊಂಡೆ. ನೋಡಿ, ನನ್ನ ಮಗ ಕೂಡ ಫೈನಲಿ ರೆಡಿ ಆದ. ಅವನಿಗೂ ಕೂಡ ಪಂಚೆ ಶರ್ಟ್ ಹಾಕ್ಸಿದೆ. ಅಂದರೆ ಅವನಿಗೂ ವೈಟ್ ಶರ್ಟೇ ಹಾಕಬೇಕು ಅಂತ ಹಾಕಿದ್ದೆ, ಬಟ್ ಆ ಒಂದು ಶರ್ಟು ಸ್ವಲ್ಪ ಶಾರ್ಟ್ ಆಗಿಬಿಡ್ತು. ಸೊ ಫೈನಲಿ ರಮ್ಮು ಮದುವೆಲಿ ತಗೊಟ್ಟಿದ್ನಲ್ಲ, ಅದೇ ಶರ್ಟ್ ಹಾಕಿ ರೆಡಿ ಮಾಡಿದೆ. ರಾಖಿಯವ್ರು ಕೂಡ ಪಂಚೆ ಶರ್ಟ್ ಹಾಕ್ಕೊಂಡು ರೆಡಿಯಾದರು. ಹಾಗೆಯೇ ಗಾಡೀಲಿ ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿ ಕಾರಲ್ಲೇ ಹೊರಟಿದ್ವಿ. ನಾವು ಶೂಟ್ ಮಾಡಿಸ್ತಾ ಇರೋದು ಅಂದರೆ ಹೊರ್ಗಡೆ ಅಂತೂ ಅಲ್ಲ, ಅಂದರೆ ಸ್ಟುಡಿಯೋದಲ್ಲೇ. ಸೊ ಹಾಗಾಗಿ ಸ್ಟುಡಿಯೋಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸ್ಟುಡಿಯೋಗೆ ಹೋಗ್ತಾ ಇದ್ದೀವಿ. ಏನಾರುವೆ ಅಂದರೆ ಪ್ರಿಪೇರ್ ಆದಾಗ ಏನಾರು ಒಂದು ಮರೆತೇ ಮರಿತೀವಿ, ಅದಂತೂ ನಿಜಾನೇ. ಹಾಗೆಯೇ ನೈನ್ ಪಾಲಿಷನ್ನು ಹಾಕೊಳ್ಳೋದನ್ನು ಮರೆತ್ಬಿಟ್ಟಿದ್ದೆ. ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಒಂದೇ ಒಂದು ಕೈಗೆ ಹಾಕ್ಕೊಂಡೆ, ಇನ್ನೊಂದು ಕೈಗೆ ಹಾಕೋತಾ ಇದ್ದೆ. ಆವಾಗ ರಾಖಿಯವರು ನಾನು ಇಲ್ವನಮ್ಮ ಕೊಡಮ್ಮ ನಾನು ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಹಾಕ್ಕೊಡ್ತಾ ಇದ್ದಾರೆ. ಇನ್ನೇನು ಹಿಂಗೆ ವೀಡಿಯೋ ವೀಡಿಯೋ ಅಂತ ಇದ್ದರು ನನ್ನ ಮಗ. ನೋಡಿ ನೋಡಿ ನಮ್ಮಪ್ಪ ಎಷ್ಟು ಚೆನ್ನಾಗಿ ಹಾಕ್ಕೊಡ್ತಾ ಇದ್ದಾರೆ ನಮ್ಮ ಮಮ್ಮಿಗೆ ಅಂತ ಹೇಳ್ತಾ ಇದ್ದಾನೆ. ಬಟ್ ಬ್ಯಾಕ್ಗ್ರೌಂಡು ಫುಲ್ಲು ಗಾಡಿ ಸೌಂಡೆಲ್ಲ ಇತ್ತು, ಸೊ ಹಾಗಾಗಿ ಅದನ್ನು ಮ್ಯೂಟ್ ಮಾಡಿದ್ದೀನಿ. ಫೈನಲಿ ರೆಡಿ ಆದೆ. ಅಂದರೆ ಸ್ಟುಡಿಯೋ ಹತ್ರನೇ ಇದ್ದಿದ್ದು, ನಮ್ಮನೆ ಹತ್ರನೇ ಸ್ಟುಡಿಯೋ ಇರೋದು. ಲಾಸ್ಟ್ ಟೈಮು ನನ್ನ ಮಗನ ಪ್ರೆಗ್ನೆನ್ಸಿಲಿ ಅಲ್ಲೇ ತೆಗ್ಸಿದ್ದು. ಸೊ ಹಾಗಾಗಿ ಇವಾಗಲೂ ಅಲ್ಲೇ ತಗೊಳ್ಳೋಣ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಒಂದು ಸ್ಟುಡಿಯೋಗೆ ಹೋದ್ವಿ. ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ಇವಾಗ ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅವ್ರು ಇನ್ನೂ ನನಗೆ ಕಳಿಸಿಲ್ಲ. ಅಂದರೆ ನಾನು ವೀಡಿಯೋನ ನನ್ನ ಮಗ ಮಾಡಿಕೊಟ್ಟಿರೋದು, ನಿಮಗೆ ಗೊತ್ತು. ಒಬ್ಬರು ಎಲ್ಪ್ ಅಂತ ಇದ್ದಾಗ ನಾ ಅದು ಆಲ್ಮೋಸ್ಟ್ ಎಲ್ಲನೂ ಕವರ್ ಮಾಡ್ಕೋಬೋದು. ಇಲ್ಲಿ ನಾವೇ ಪ್ರತಿಯೊಂದು ಮಾಡ್ಕೋಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಎಲ್ಲನೂ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡಿದ್ದೀನಿ ನೋಡಿ. ಫೈನಲಿ ಸ್ಟುಡಿಯೋ ಒಳಗಡೆ ಬಂದ್ವಿ. ಹಾಗೆಯೇ ನವಿಲ್ಗರಿಲಿ ಫೋಟೋ ತೆಗೆಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದು ಇರಲಿಲ್ಲ ಅಲ್ಲಿ, ಅದಕ್ಕೆ ರಾಖಿಯವರು ತೊಗೊಬರ್ತೀನಿ ಅಂತ ಹೋಗಿ ಹೋಗಿದ್ರು. ಸೊ ಫೈನಲಿ ಬೈತಲೆ ಒಂದು ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೈತಲೆ ಹಾಕ್ಕೊಂಡೆ. ನಾನಂತೂ ಫುಲ್ ರೆಡಿ ಆದೆ. ಅದಕ್ಕೆ ಅವರು ಅವ್ರು ಬರೋ ಅಷ್ಟರಲ್ಲಿ ಬನ್ನಿ ಮ್ಯಾಮ್ ನಿಮ್ಮದು ಸಿಂಗಲ್ ಫೋಟೋಸ್ ತಗೊಡ್ತೀನಿ ಅಂತ ಹೇಳ್ಬಿಟ್ಟು ಸಿಂಗಲ್ ಫೋಟೋಸ್ ತೆಗಿತಾಯಿದ್ರು. ಅಷ್ಟರಲ್ಲಿ ರಾಖಿಯವ್ರು ಕೂಡ ನವಿಲ್ಗರಿ ತೊಗೊಂಡು ಬಂದೇ ಬಿಟ್ಟರು. ಈ ವಿಡಿಯೋನ ನನ್ನ ಮಗ ಮಾಡಿರೋದು. ಸೊ ಆದಷ್ಟು ಅವನು ಕೂಡ ಎಷ್ಟು ಸಾಧ್ಯನೋ ಅಷ್ಟು ನನಗೆ ಮಾಡಿಕೊಡೋಕೆ ಟ್ರೈ ಮಾಡಿದ್ದು. ಅವನಿಗಂತೂ ನಂದು ಮತ್ತು ರಾಖಿಯವ್ರದ್ದು ಫೋಟೋಸ್ ತೆಗಿತಾ ಇದ್ರಲ್ಲ, ಆವಾಗ ಕೊಟ್ಟು ಮಾಡಿಸಿರೋದು. ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಪದೇ ಪದೇ ಬರ್ತಾಯಿದ್ದ. ನಾನು ಬರುವೆ ಬರುವೆ ಇದೊಂದು ವೀಡಿಯೋ ಮಾಡು ಅಂತ ಹೇಳಿ ಮಾಡಿಸ್ಕೋತಾ ಇದ್ದೆ. ನಿಜವಾಗ್ಲೂ ಯಾರು ಒಬ್ಬರು ಹೆಲ್ಪ್ಗೆ ಜೊತೆಗಿದ್ದರೆ ಆಲ್ಮೋಸ್ಟ್ ಎಲ್ಲನೂ ಕವರ್ ಮಾಡ್ಕೋಬೋದು. ಸೊ ಇಲ್ಲಿ ಏನಾಗಿದೆ ಅಂತಂದರೆ ನಮಗೆ ನಾವೇ ಮಾಡ್ಕೋಬೇಕಲ್ವ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಹಾಗೆಯೇ ನಾವು ಮೂರು ಜನ ಹೇಗೆ ಕಾಣಿಸ್ತಾ ಇದ್ವಿ ಮತ್ತು ನಮ್ಮ ಫೋಟೋಶೂಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಫೋಟೋಸ್ಗಳು ಇನ್ನೂ ಕಳಿಸಿಲ್ಲ, ಸೊ ಹಾಗಾಗಿ ನಾನು ಫೋಟೋಸ್ಗಳನ್ನ ನೆಕ್ಸ್ಟು ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಕೆಲವೊಂದು ರೀಲ್ಸ್ಗಳನ್ನ ಮಾಡಿದ್ದೀನಿ, ಅದು ಕೂಡ ಟೈಮ್ ಇರಲಿಲ್ಲ. ಬಟ್ಟು ಒಂದು ತ್ರೀನೇನೋ ಮಾಡಿದ್ದೀನಿ, ಅದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೀನಿ, ಹೋಗಿ ನೋಡಿ. ಹಾಗೆ ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡಿ. ಫೈನಲಿ ಡೇಟ್ ಕೂಡ ಹತ್ರ ಬರ್ತಾ ಇದೆ. ಹಾಗೆ ಈ ಸ್ಯಾರಿ ಅಂತೂ ಎಷ್ಟೊತ್ತಿಗೆ ಚೇಂಜ್ ಮಾಡಿಸ್ತೀನೋ ಅಂತ ಅನ್ನಿಸ್ತಾ ಇತ್ತು. ಈ ಟೈಮಲ್ಲಂತೂ ಮತ್ತೆ ಇನ್ನೊಂದು ಕಾಸ್ಟ್ಯೂಮ್ ಹಾಕ್ಕೊಂಡು ರೆಡಿಯಾಗಿ ಫೋಟೋ ತೆಗೆಸೋ ಅಷ್ಟು ಪೇಸಸ್ ಅಂತೂ ನನಗಿಲ್ಲ. ನನ್ನ ಮಗನದ್ರಲ್ಲಂತೂ ಈ ಥರ ಎಲ್ಲ ಆಗ್ತಾನೆ ಇರಲಿಲ್ಲ. ಬಟ್ ಈ ಟೈಮಲ್ಲಿ ಇವಾಗಂತೂ ನನಗೆ ತುಂಬಾ ಒಂಥರ ಏನು ಮಾಡ್ಕೊಳ್ಳೋದಕ್ಕೂ ಮನಸ್ಸೇ ಇರಲ್ಲ. ಸೊ ಫೈನಲಿ ಬಂದು ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಕೂತ್ಕೊಂಡೆ. ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಇನ್ನೊಂದು ಇನ್ಫಾರ್ಮೇಷನ್ ಕೊಡೋದೇನಪ್ಪ ಅಂದರೆ, ನಾವು ಸ್ಯಾರಿಗೆ ನಾರ್ಮಲ್ ಪೆಟಿಕೋಟ್ ಯೂಸ್ ಮಾಡೋದಕ್ಕಿಂತ ಇವಾಗ ಬಾಡಿ ಶೇಪಲ್ಲಿ ಬಂದಿದೆ ಅಲ್ವಾ ಪೆಟಿಕೋಟು, ಅದನ್ನು ಯೂಸ್ ಮಾಡೋದು ಬೆಸ್ಟ್ ಅನಿಸುತ್ತೆ. ಏಕೆಂದರೆ ನಾರ್ಮಲ್ ಪೆಟಿಕೋಟ್ ಹಾಕೊಂಡ್ರೆ ಕೂತ್ಕೊಳ್ಳೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ತುಂಬಾ ರಿಸ್ಕ್ ಅನಿಸುತ್ತೆ. ಬಟ್ ಬಾಡಿ ಶೇಪಲ್ಲಿರೋ ಪೆಟಿಕೋಟ್ ಅಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ನನಗೆ ಹಾಕ್ಕೊಂಡಿದ್ದೀನಿ ಅಂತಲೇ ಅನ್ನಿಸ್ತಿರ್ಲಿಲ್ಲ, ಅಷ್ಟು ಕಂಫರ್ಟಬಲ್ ಆಗಿತ್ತು. ಸೊ ನಾನು ಅದನ್ನು ನಿಮಗೆ ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈತಗೆ ಹೋಮ್ವರ್ಕ್ ಬರೆಸ್ಬೇಕಾಗಿತ್ತು, ಹೋಮ್ವರ್ಕ್ ಮಾಡಿಸೋಕ್ಕೆ ಅಂತ ಕೂತ್ಕೊಂಡೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.